ಹಲೋ, ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ನನ್ನ ಅಜ್ಜಿಯನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. 1 ಮಂತ್ ಆದಮೇಲೆ, 1 ಮಂತ್ ಆಯಿತು ಅಜ್ಜಿಯನ್ನು ನೋಡದೆ. 1 ಮಂತ್ ಆಗಲಿಲ್ಲ, ಎತ್ತರ ಆಯ್ತಮ್ಮ? 15 ನಾಲ್ವಲ್ಲಿ 15 ಡೇಸ್ ಆಯಿತು ನನ್ನ ಅಜ್ಜಿಯನ್ನು ನೋಡದೆ. ನನ್ನ ಅಜ್ಜಿ ಈಗ ನನ್ನ ಆಂಟಿ ಮನೆಯಲ್ಲಿದ್ದಾರೆ. ಸೊ ಅಲ್ಲಿಗೆ ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ತುಂಬ ಮಂದಿ ಅವರದ್ದು ಫ್ಯಾನ್ಸ್ ಇದ್ದಾರೆ. ಅವರಿಗೋಸ್ಕರ ಒಂದು ವಿಡಿಯೋ ಮಾಡಬೇಕಂತ ತುಂಬ ಮಂದಿ ರಿಕ್ವೆಸ್ಟ್ ಕೂಡ ಮಾಡಿದ್ರಿ. ಸೊ ಅವರಿಗೋಸ್ಕರ, ಹಾಂ? ಒಟ್ಟು பேசுனாங்களா இல்லையா? ಅವರಿಗೋಸ್ಕರ ಈ ವಿಡಿಯೋ. ಸೊ ಹೋಗಿ ಅಲ್ಲಿಗೆ ನಿಮಗೆ ನಾನು ಬಾಕಿ ವಿಶೇಷಗಳನ್ನು ತಿಳಿಸ್ತೇನೆ.
ಅದಾತಿ ಪೆನ್ನು ಇಪ್ಪತ್ತದ ಚಿನ್ನಿನ.
ಅಮ್ಮ.
ಯಾರು ನೋಕುದು? ವಿಡಿಯೋ ನೋಕುದು ನಮ್ಮದ. ಅಮೇರಿಕಾ, ಅಮೇರಿಕಾ ನೋಕುದು.
ತಾಲಲ್ಲ ಬದಲ.
ಯಾರು?
ಮುನ್ನೂರತ್ತೆ ಮಾತ್ರ ಅಲ್ಲ, ಇದು ಬೇರೆ ಮಾತ್ರ.
ಅಲ್ಲ, ಆಲ್ ಬದಲ ಅದೆಂದು ಯಾವತ್ತು?
ಎತ್ತರ போகணும்?
ಎದುರು ಎತ್ತರ போகணும்? ಮೂರು போகணும் இல்லை, ಎಲ್ಲ ಕರೆಕ್ಟಾಗಿ ಬಿಚ್ಚಿಗೆ சொல்கிறேன்.
ಇದು ಎತ್ತರ போகணும்?
ಇಲ್ಲಡಿ ಬಂಗಾರ ಅಲ್ಲ.
ಇದು ಮೋಳು ಬಂಗಾರ ಇದು.
ಏನು ಜನ ಕೊಣ. ಗಾಡಿ ಇರ್ತದೆ, ತಲೆ ಚಂದ ಉನ್ನತ ಗೊತ್ತಿರ.
முடி வைக்கணும், மொட்டை அடிக்கா?
ಹಾಂ, ಗೋಲ್ಮೆಂಟ್.
ஆ.
ತೆಲ್ಪು.
ಅಡಿಗೆಲ್ಲ ರಾಹತ್ತಲ್ಲಿ.
ಅಲ್ಹಮ್ದುಲಿಲ್ಲ, ಅಲ್ಲ ಆಯ್ತು ತೀರಂటే ಎಂಚಿನ.
எத்தனை வயசாகி നിങ്ങൾക്ക്?
ಅಕ್ಕ 73.
73?
ಆಳ್ತಾರೆ.
ಎತ್ತರ ಅವಳು?
75?
ಹತ್ತಿರ ಇಲ್ಲ.
90.
90.
92.
ಇಲ್ಲ, ಐದು ಚಿನ್ನ ತರಮೆ.
90 ವರ್ಷ ಅವನಿಗೆ.
ಹಂಗಲ್ಲ, ಮೂರು ಗೊತ್ತುಂಡಲ್ಲೇ.
93.
ನನ್ನ ಆಂಗಲೆ.
அம்மா.
ಆಂಗಲ.
93.
ಎಂದೈತೆ ಯಾರೈತಿ ಕೊಟ್ಟೈತಿ ಎಂದೈತಮ್ಮ ಇಂದ ನಾಳೆ ನಂಗೆ ಮಣ್ಣ ರೆಡಿಗೆ ಹೋಗೋಣ ಅಲ್ಲೇ.
எனக்கு எத்தனை வயசு?
ನಿಕ್ಕು ಚೆಯ್ಯ ವಯಸ್ಸಿನ.
எத்தனை வயசு?
ಎತ್ತರ ಚೆನ್ನ ಎತ್ತರ.
ஒரு 50 ஆகும்.
ಎತ್ತರ ವರ್ಷ ಅವು ಇയാൾക്ക് ಎತ್ತರ ವರ್ಷ ಅವು?
ಗೋಂಚ.
55. 55 ವರ್ಷ ಕಳೆದ 56 ಬಿಚ್ಚಿ.
ನನ್ನ ಕೊಮ್ಮಿಯನ್ನು ಕಾಣ್ಬತ್ತು ರಾಹಾತ ಕರ್ಕೊಂಡಿಲ್ಲ.
ಏ ಮುಖ ರಾತುಂಡ.
ನಿಂದೆ ಅವಳೆ ಕಾಣುವಲ್ಲ ನಕ್ಕರ ಮುಗಲ್ಲ அந்த பொண்ணு. இன்னைக்கு
ದರ್ಸು ಬೇಡ.
கரசு
அவ தமிழ்நாட்டுல போய்.
ಕಿಡವ.
ಒಮ್ಮೆ ಅವರನ್ನು ನೋಡಲಿಕ್ಕೆ ಹೋದರೆ ತುಂಬ ಹೊತ್ತು ಅವರೊಟ್ಟಿಗೆ ಮಾತಾಡ್ತಾ ಇರ್ತೇನೆ. ನಾನೊಂದು 2 to 3 hours ಅಲ್ಲಿ ಕುತ್ಕೊಂಡಿದ್ದೆ. ಅವರೊಂದಿಗೆ ಜೋಕ್ ಮಾಡ್ತಾ ಮಾತನಾಡ್ತಾ ಸಮಯ ಕಳೆಯುವುದೇ ಗೊತ್ತಾಗಲಿಲ್ಲ. ತುಂಬ ಖುಷಿಯಾಯಿತು ಅವರನ್ನು ನೋಡಿ. ಈಗ ನಾನು ಅವರೊಂದಿಗೆ ಮಾತಾಡ್ತಾ ಇದ್ದೇನೆ ಸ್ವಲ್ಪ ಹೊತ್ತು. ಹೀಗೆ ನಮ್ಮದು ಪರ್ಸನಲ್ ಮ್ಯಾಟ್ರಲ್ಲಿ ಇರುತ್ತಲ್ವ, ಅದನ್ನೆಲ್ಲ ಮಾತಾಡ್ತಾ ಇದ್ದೆ ತುಂಬ ಹೊತ್ತು. ನಾನು ಎಷ್ಟು ಮಾತಾಡಿದ್ರು ಅಷ್ಟು ಹೊತ್ತು ಅವರು ಮಾತಾಡ್ತಾ ಇರ್ತಾರೆ. ಅವರಿಗೆ ಮಾತಾಡ್ತಾ ಇರಬೇಕು. ಈಗ ನಾವು ಟೀ ಕುಡಿಲಿಕ್ಕೆ ಹೋಗುದು. ಟೀ ಎಲ್ಲ ಕುಡಿದು ಆಮೇಲೆ ಅಲ್ಲಿಂದ ಹೊರಡ್ತೇವೆ. ಈಗ ಟೀಗೆ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು. ಟೀ ಎಲ್ಲ ಕುಡಿದು ಆಮೇಲೆ ಸ್ವಲ್ಪ ಹೊತ್ತು ಮಾತಾಡಿ, ಹೋಗಲಿಕ್ಕೆ ಬಿಡುವುದೇ ಇಲ್ಲ, ಮಾತಾಡ್ತಾನೆ ಇರ್ತಾರೆ ಅವರು. ಈಗ ಟೀ ಎಲ್ಲ ಕುಡಿದು ನಾವು ಹೊರಟ್ವಿ ಅಲ್ಲಿಂದ. ಅವರು ಮೇಲೆ ನಿಂತು ನಮ್ಮನ್ನು ನೋಡ್ತಾ ಇದ್ರು. ನಾವು ಹೊರಡುವಾಗ ಮೇಲೆಯಿಂದ ನಿಂತು ನೋಡಿ ನೋಡ್ತಾ ಇದ್ದಾರೆ ನೋಡಿ. ಈ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching. Bye. ಅಸ್ಸಲಾಮು ಅಲೈಕುಮ್.